ಗೃಹಜ್ಯೋತಿ ಗೃಹಲಕ್ಷ್ಮಿ ಯೋಜನೆಯನ್ನ ಮೀರಿಸುವಂತಹ ಯೋಜನೆಗೆ ಕೇಂದ್ರ ಸರ್ಕಾರ ಚಾಲನೆ ನೀಡಿದೆ. ಈ ಒಂದು ಯೋಜನೆಯ ಮೂಲಕವಾಗಿ 18ರಿಂದ 70 ವರ್ಷ ವಯಸ್ಸಿನ ಮಹಿಳೆಯರು ಪ್ರತಿ ತಿಂಗಳು 7,000 ರೂಪಾಯಿ ಗಳಿಸುವಂತಹ ಅವಕಾಶವನ್ನ ಮಾಡಿಕೊಡಲಾಗ್ತಾ ಇದೆ. ಈ ಒಂದು ಯೋಜನೆಯ ಫಲಾನುಭವಿಗಳಿಗೆ ಪ್ರತಿ ತಿಂಗಳು 7,000 ರೂಪಾಯಿ ದೊರಕುತ್ತದೆ. ಕೇವಲ ಇಷ್ಟು ಮಾತ್ರ ಅಲ್ಲದೆ ನಿಗದಿತ ಗುರಿಯನ್ನ ಸಾಧಿಸಿದಂತವರಿಗೆ ವರ್ಷಕ್ಕೆ 48,000 ರೂಪಾಯಿ ಹೆಚ್ಚುವರಿ ಹಣ ಕೂಡ ಸಿಗಲಿದೆ. ಇಂತಹದೊಂದು ಮಹತ್ವಾಕಾಂಕ್ಷೆಯ ಯೋಜನೆಯನ್ನ ಕೇಂದ್ರ ಸರ್ಕಾರ ಜಾರಿಗೆ ತಂದಿದೆ. ಈಗಾಗಲೇ ಈ ಒಂದು ಯೋಜನೆಯ ಸುದ್ದಿ ಭಾರಿ ವೈರಲ್ ಆಗಿದ್ದು, ವಿಶೇಷವಾಗಿ ಮಹಿಳೆಯರಿಗೆ ಈ ಒಂದು ಯೋಜನೆಯು ಸ್ಥಿರ ಆದಾಯದ ಮೂಲವಾಗಲಿದೆ. ಹಾಗಾದ್ರೆ ಏನಿದು ಹೊಸ ಯೋಜನೆ? ಪ್ರತಿ ತಿಂಗಳು 7,000 ರೂಪಾಯಿ ಪಡೆಯೋದು ಹೇಗೆ? ಈ ಒಂದು ಯೋಜನೆಗೆ ಆಯ್ಕೆ ಆಗೋದು ಹೇಗೆ? ಆ ಎಲ್ಲದರ ಬಗ್ಗೆ ಮಾಹಿತಿಯನ್ನ ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕೂ ಮುಂಚೆ ವೀಕ್ಷಕರೇ, ಇದೇ ರೀತಿಯಾದಂತಹ ಹೊಸ ಹೊಸ ಯೋಜನೆಯ ಬಗ್ಗೆ ಮಾಹಿತಿಯನ್ನ ತಿಳಿದುಕೊಳ್ಳೋದಕ್ಕೆ ತಪ್ಪದೇ ಈ ವಿಡಿಯೋವನ್ನ ಲೈಕ್ ಮಾಡಿ, ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ. ವೀಕ್ಷಕರೇ, ಭಾರತದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು LIC Bima Sakhi ಯೋಜನೆಗೆ ಚಾಲನೆ ನೀಡಿದ್ದಾರೆ. ಈ ಒಂದು ಯೋಜನೆಯ ಮೂಲಕವಾಗಿ 18ರಿಂದ 70 ವರ್ಷ ವಯಸ್ಸಿನ ಮಹಿಳೆಯರಿಗೆ ಹಣಗಳಿಸುವ ಅವಕಾಶವನ್ನ ಮಾಡಿಕೊಡಲಾಗಿದೆ. ಮಹಿಳೆಯರನ್ನ ಸ್ವಾವಲಂಬಿಗಳನ್ನಾಗಿ ಮಾಡುವುದು ಈ ಯೋಜನೆಯ ಉದ್ದೇಶವಾಗಿದೆ. ಈ ಯೋಜನೆಯಡಿ ಆಯ್ಕೆಯಾದ ಮಹಿಳೆಯರಿಗೆ ಆ ಒಂದು ಅವಧಿಯಲ್ಲಿ ಪ್ರತಿ ತಿಂಗಳು 7,000ದಿಂದ 5,000 ರೂಪಾಯಿ ನೀಡಲಾಗುವುದು. 10ನೇ ತರಗತಿ ಉತ್ತೀರ್ಣರಾಗಿರುವ ಯಾವುದೇ ಮಹಿಳೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಇದಕ್ಕಾಗಿ ವಯಸ್ಸಿನ ಮಿತಿಯನ್ನು ಕೂಡ ಇಡಲಾಗಿದೆ. 18 ವರ್ಷದಿಂದ 70 ವರ್ಷದೊಳಗಿನ ಯಾವುದೇ ಮಹಿಳೆ ಈ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಯೋಜನೆಗೆ ಆಯ್ಕೆಯಾದ ನಂತರದಲ್ಲಿ ಯೋಜನೆಯಡಿಯಲ್ಲಿ ನೀವು ನಿಮ್ಮ ಕೆಲಸವನ್ನ ಆರಂಭಿಸಬಹುದು. ಅರ್ಜಿ ಸಲ್ಲಿಸಲು ನೀವು ನಿಮ್ಮ ಹತ್ತಿರದ ಶಾಖೆಗೆ ಹೋಗಿ ಮಾಹಿತಿಯನ್ನು ಪಡೆಯಬಹುದು. ನೀವು ಅಧಿಕೃತ ವೆಬ್ಸೈಟ್ಗೂ ಭೇಟಿ ನೀಡುವ ಮೂಲಕವಾಗಿಯೂ ಅರ್ಜಿ ಸಲ್ಲಿಸಬಹುದು. ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಅವಕಾಶ ಇದೆ. ಅರ್ಜಿ ಸಲ್ಲಿಸುವ ಮೊದಲು ನೀವು ವಯಸ್ಸಿನ ಪುರಾವೆ, ವಿಳಾಸ ಪುರಾವೆ ಮತ್ತು 10ನೇ ತರಗತಿ ಪಾಸಾದಂತಹ ಪ್ರಮಾಣ ಪತ್ರದ ಸ್ವಯಂ ದೃಢೀಕೃತ ಪ್ರತಿಯನ್ನ ಲಗತ್ತಿಸಬೇಕು. ಈ ಒಂದು ಯೋಜನೆಯಡಿ ಮಹಿಳೆಯರಿಗೆ 3 ವರ್ಷಗಳ ಕಾಲ ತರಬೇತಿಯನ್ನ ನೀಡಲಾಗುತ್ತದೆ. ಈ ಅವಧಿಯಲ್ಲೂ ಕೂಡ ಅವರಿಗೆ ಸ್ವಲ್ಪ ಸ್ಟೈಪೆಂಡ್ ಅಂದರೆ ಸಂಬಳವನ್ನು ಕೂಡ ನೀಡಲಾಗುವುದು. ಮೊದಲ ವರ್ಷ ಪ್ರತಿ ತಿಂಗಳು 7,000 ರೂಪಾಯಿ, ಎರಡನೇ ವರ್ಷದಲ್ಲಿ ಪ್ರತಿ ತಿಂಗಳು 6,000 ರೂಪಾಯಿ, ಮೂರನೇ ವರ್ಷದಲ್ಲಿ ನೀವು ಪ್ರತಿ ತಿಂಗಳು 5,000 ರೂಪಾಯಿಯನ್ನ ಪಡೆಯಬಹುದಾಗಿದೆ. ಯೋಜನೆಯಡಿಯಲ್ಲಿ ಅರ್ಹ ಮಹಿಳೆಯರಿಗೆ ಎಲ್ಐಸಿಯ ವಿಮಾ ಉತ್ಪನ್ನಗಳು, ಹಣಕಾಸು ಸಾಕ್ಷರತೆ ಸಾಧನಗಳು ಮತ್ತು ಪಾಲಿಸಿಗಳು ಮತ್ತು ವಿಮೆಯ ಅಗತ್ಯತೆಗಳ ಬಗ್ಗೆ 3 ವರ್ಷಗಳ ಕಾಲ ತರಬೇತಿಯನ್ನು ನೀಡಲಾಗುತ್ತದೆ. ಅವರು ತರಬೇತಿ ಅವಧಿಯಲ್ಲಿ ಅಂದರೆ 3 ವರ್ಷಗಳ ಕಾಲ ವೇತನವನ್ನು ಕೂಡ ಪಡೆಯುತ್ತಾರೆ. ಅವರು 3 ವರ್ಷಗಳ ನಂತರದಲ್ಲಿ ಎಲ್ಐಸಿ ವಿಮಾ ಏಜೆಂಟ್ಗಳಾಗಿ ಕೆಲಸವನ್ನ ಮಾಡಬಹುದು. ಒಮ್ಮೆ ಅವರು ಎಲ್ಐಸಿ ವಿಮಾ ಏಜೆಂಟ್ ಆದ ನಂತರ ಅವರು ತಮ್ಮ ಸಮುದಾಯಗಳಿಗೆ ವಿಮೆ ಮತ್ತು ವಿಮಾ ಪ್ರಯೋಜನಗಳ ಬಗ್ಗೆ ಅರಿವನ್ನು ಮೂಡಿಸಬಹುದು ಮತ್ತು ಕುಟುಂಬಗಳಿಗೆ ಅವರ ಅಗತ್ಯತೆಗಳಿಗೆ ಸರಿಹೊಂದುವ ವಿಮಾ ಪಾಲಿಸಿಯನ್ನ ಪಡೆಯಲು ಸಹಾಯ ಮಾಡಬಹುದು. ಯೋಜನೆಯಡಿ ತರಬೇತಿ ಪಡೆದಂತಹ ಮಹಿಳೆ ಹಣಕಾಸು ಸಲಹೆಗಾರರಾಗಿ ಕಾರ್ಯನಿರ್ವಹಿಸುತ್ತಾರೆ. ಉತ್ತಮ ಹಣಕಾಸು ನಿರ್ವಹಣೆಯತ್ತ ಕುಟುಂಬಗಳಿಗೆ ಮಾರ್ಗದರ್ಶನವನ್ನ ನೀಡ್ತಾರೆ.
ಎಲ್ಐಸಿ ಈ ಯೋಜನೆಯಡಿಯಲ್ಲಿ ಬರೋಬ್ಬರಿ 1 ಲಕ್ಷ ಮಹಿಳೆಯರನ್ನ ವಿಮಾ ಸಖಿಯರಾಗಿ ನೋಂದಾಯಿಸಲು ಯೋಜನೆಯನ್ನ ಹಾಕಿಕೊಂಡಿದೆ. ಈ ಒಂದು ಯೋಜನೆಗೆ ಗ್ರಾಮೀಣ ಪ್ರದೇಶಗಳಲ್ಲಿ ವಾಸಿಸುವ ಮಹಿಳೆಯರಿಗೆ ವಿಶೇಷ ಆದ್ಯತೆಯನ್ನ ನೀಡಲಾಗಿದೆ. ಮಹಿಳೆಯರಿಗೆ ಬೋನಸ್ ಹೊರತುಪಡಿಸಿ ಮೊದಲ ವರ್ಷಕ್ಕೆ 48,000 ರೂಪಾಯಿಗಳ ಕಮಿಷನ್ ಸಿಗುತ್ತೆ. ಅಭ್ಯರ್ಥಿಗಳಿಗೆ ಮಾಸಿಕ 7,000 ರೂಪಾಯಿಗಳ ಸ್ಟೈಪೆಂಡ್ ಸಹ ಸಿಗುತ್ತೆ. ಇದು ಎರಡನೇ ವರ್ಷದಿಂದ 6,000 ರೂಪಾಯಿಗಳಾಗುತ್ತೆ. ಮೂರನೇ ವರ್ಷದಲ್ಲಿ ಷರತ್ತುಗಳಿಗೆ ಒಳಪಟ್ಟು 5,000 ರೂಪಾಯಿಗಳಿಗೆ ಇಳಿಯುತ್ತದೆ. ಇದು ತರಬೇತಿಯ ಸಮಯದಲ್ಲಿ ಸಿಗುವಂತಹ ಹಣವಾಗಿದೆ. ಈ ಒಂದು ಸ್ಟೈಪೆಂಡ್ ಮಹಿಳೆಯರು ಎಲ್ಐಸಿ ಏಜೆಂಟ್ಗಳಾಗಿ ಕಲಿಯುವಾಗ ಮತ್ತು ಅಭಿವೃದ್ಧಿ ಹೊಂದುವಾಗ ಆರ್ಥಿಕವಾಗಿ ಬೆಂಬಲವನ್ನ ಪಡೆಯೋದಕ್ಕೆ ಸಹಾಯ ಮಾಡುತ್ತೆ. ಅರ್ಹ ಮಹಿಳೆಯರು ಎಲ್ಐಸಿ ವೆಬ್ಸೈಟ್ licindia.in ಮೂಲಕವಾಗಿ ಆನ್ಲೈನ್ನಲ್ಲಿ ಭೀಮಾ ಸಖಿ ಯೋಜನೆಗೆ ಅರ್ಜಿ ಸಲ್ಲಿಸಬಹುದು. ಈ ಯೋಜನೆಗೆ ಆಫ್ಲೈನ್ನಲ್ಲಿ ಅರ್ಜಿ ಸಲ್ಲಿಸಲು ಯಾವುದೇ ಅವಕಾಶವಿಲ್ಲ. ಇನ್ನು ಈ ಯೋಜನೆಗೆ ಆನ್ಲೈನ್ನಲ್ಲಿ ಅರ್ಜಿ ಸಲ್ಲಿಸೋದು ಹೇಗೆ ಅನ್ನೋದನ್ನ ಹಂತ ಹಂತವಾಗಿ ನೋಡೋಣ. ಮೊದಲನೇ ಹಂತದಲ್ಲಿ ಎಲ್ಐಸಿ ವೆಬ್ಸೈಟ್ licindia.inಗೆ ಭೇಟಿ ನೀಡಬೇಕಾಗುತ್ತೆ. ಎರಡನೇ ಹಂತದಲ್ಲಿ ಎಲ್ಐಸಿಯ ಅಧಿಕೃತ ವೆಬ್ಸೈಟ್ ಅನ್ನ ಸ್ಕ್ರೋಲ್ ಮಾಡಿ ಶೋಧನೆ ಟೂಲ್ನಲ್ಲಿ ಭೀಮಾ ಸಖಿ ಅಂತ ಹುಡುಕಿ. ಬಳಿಕ ಭೀಮಾ ಸಖಿ ಯೋಜನೆಯ ಪುಟ ತೆರೆದುಕೊಳ್ಳುತ್ತದೆ. ಭೀಮಾ ಸಖಿಗಾಗಿ ಇಲ್ಲಿ ಕ್ಲಿಕ್ ಮಾಡಿ ಅನ್ನುವ ಬಟನ್ ಅನ್ನ ಕ್ಲಿಕ್ ಮಾಡಿ. ಮೂರನೇ ಹಂತದಲ್ಲಿ ಮುಂದಿನ ಪುಟದಲ್ಲಿ ಹೆಸರು, ಜನ್ಮ ದಿನಾಂಕ, ಮೊಬೈಲ್ ಸಂಖ್ಯೆ, ಇಮೇಲ್ ಐಡಿ, ವಿಳಾಸ, ಕ್ಯಾಪ್ಚಾ ಕೋಡ್ನಂತಹ ಅಗತ್ಯ ವಿವರಗಳನ್ನು ಭರ್ತಿ ಮಾಡಿ ಮತ್ತು ನಂತರ ಸಲ್ಲಿಸು ಅಥವಾ ಅಪ್ಲೈ ಬಟನ್ ಕ್ಲಿಕ್ ಮಾಡಿ. ಅಲ್ಲದೆ ನಾಲ್ಕನೇ ಹಂತದಲ್ಲಿ ನಿಮ್ಮ ರಾಜ್ಯವನ್ನ ಆಯ್ಕೆ ಮಾಡಿ, ನೀವು ಕೆಲಸ ಮಾಡಲು ಬಯಸುವ ನಗರವನ್ನ ಆಯ್ಕೆ ಮಾಡಿ. ಮುಂದಿನ ಐದನೇ ಹಂತದಲ್ಲಿ ಶಾಖಾ ಕಚೇರಿಯನ್ನ ಆಯ್ಕೆ ಮಾಡಿ ಮತ್ತು ಲೀಡ್ ಫಾರ್ಮ್ ಸಲ್ಲಿಸಿ ಬಟನ್ ಅನ್ನ ಕ್ಲಿಕ್ ಮಾಡಿ. ಇನ್ನು ಯಾವ್ಯಾವ ದಾಖಲೆಗಳು ಬೇಕಾಗುತ್ತೆ ಅನ್ನೋದನ್ನ ನೋಡೋದಾದ್ರೆ, ವಿಳಾಸ ಪುರಾವೆಯ ಸ್ವಯಂ ದೃಢೀಕೃತ ಪ್ರತಿ, ವಯಸ್ಸಿನ ಪುರಾವೆಯ ಸ್ವಯಂ ದೃಢೀಕೃತ ಪ್ರತಿ, ಶೈಕ್ಷಣಿಕ ಪ್ರಮಾಣ ಪತ್ರಗಳ ಸ್ವಯಂ ದೃಢೀಕೃತ ಪ್ರತಿ, ಅರ್ಜಿ ನಮೂನೆಯೊಂದಿಗೆ ಇತ್ತೀಚಿನ ಪಾಸ್ಪೋರ್ಟ್ ಗಾತ್ರದ ಛಾಯಾಚಿತ್ರವನ್ನ ಅಪ್ಲೋಡ್ ಮಾಡಬೇಕಾಗುತ್ತೆ. ಇನ್ನು ಈ ಯೋಜನೆಗೆ ಅರ್ಜಿ ಸಲ್ಲಿಸೋದಕ್ಕೆ ಯಾವುದೇ ಕೊನೆಯ ದಿನಾಂಕವನ್ನ ಎಲ್ಐಸಿ ಘೋಷಣೆ ಮಾಡಿಲ್ಲ. ಬಿಮಾ ಸಖಿಗೆ ಅರ್ಜಿ ಶುಲ್ಕ 650 ರೂಪಾಯಿಗಳಾಗಿದೆ. ಈ ಒಂದು ಶುಲ್ಕವು ಎಲ್ಐಸಿಗೆ 150 ರೂಪಾಯಿ ಮತ್ತು ಐಆರ್ಡಿಎಐ ಪರೀಕ್ಷೆಗೆ 500 ರೂಪಾಯಿಗಳನ್ನು ಒಳಗೊಂಡಿದೆ. ಇದಿಷ್ಟು ಬಿಮಾ ಸಖಿ ಯೋಜನೆಯ ವಿವರಗಳಾಗಿದೆ. ಈ ಒಂದು ಮಾಹಿತಿ ನಿಮಗೆ ಇಷ್ಟವಾಗಿದೆ ತಪ್ಪದೇ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ಈ ಒಂದು ಮಾಹಿತಿಯನ್ನ ನಿಮ್ಮ ಸ್ನೇಹಿತ ಬಳಗಕ್ಕೆ ವಾಟ್ಸಪ್ ಹಾಗೆ ಫೇಸ್ಬುಕ್ನಲ್ಲಿ ಶೇರ್ ಮಾಡಿ. ಎಲ್ಲರಿಗೂ ಈ ಒಂದು ಯೋಜನೆಯ ಮಾಹಿತಿ ತಿಳಿಯುವಂತಾಗಲಿ.